ದಸರಾವನ್ನು ಎಷ್ಟು ಶತಮಾನಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಒಂದು ವಿಶೇಷವಾದ ಪ್ರಾಮುಖ್ಯತೆಯನ್ನು ನಾವು ನೀಡ್ತೀವಿ.
ಈ ಎರಡೂ ನವರಾತ್ರಿಗಳು ಸಹ ಅತ್ಯಂತ ಕೆಟ್ಟ ಕ್ಷಣಗಳು, ದಿನಗಳು ಅನ್ನೋದು ಅಂತ.
ಹ್ಮ್ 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 ಹ್ಮ್
ಸರಿ, ಜನರನ್ನ ಕಾಪಾಡಬೇಕು, ಅವನಿಗೂ ಸಹ ಒಂದಷ್ಟು ಜನ ಬೇಕು. ಅದರಿಂದ ಇವ್ರಿಗೆ ಕಷ್ಟ ಕೊಡೋರ್ನ ಅವನಿಗೆ ಕೊಟ್ಟರಾಯ್ತು. ತಮೋಗುಣದ ರೂಪದಲ್ಲಿ ಮಹಾಕಾಳಿಯಾಗಿ ಮೂರು ರೂಪಗಳನ್ನು, ಮೂರು ಶರೀರದನ್ನು ಧಾರಣೆ ಮಾಡಿ ಅಷ್ಟೂ ದೈತ್ಯ ಕುಲವನ್ನೆಲ್ಲ, ದಾನವರನ್ನೆಲ್ಲ ಸಹ ನಾಶ ಮಾಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆ ದೇವಿ ಹೇಳ್ತಾಳೆ, ಅಯ್ಯೋ ನನಗೆ ಗೊತ್ತಿಲ್ಲ, ಶುಂಭ ನಿಶುಂಭರು ಹೌದು ಸರಿ, ನಿಜವಾಗ್ಲೂ ಬಲವಂತರೇ, ಆದರೆ ನಾನೊಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದೀನಲ್ಲ, ಏನು ಅಂದರೆ ಯುದ್ಧದಲ್ಲಿ ನನ್ನನ್ನು ಯಾರು ಸೋಲಿಸ್ತಾರೋ ಅವ್ರನ್ನೇ ಮದುವೆ ಆಗ್ತೀನಿ.
ಹ್ಮ್ ಹ್ಮ್ ನಮಸ್ಕಾರ. Samyukta Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ದಸರಾ ನವರಾತ್ರಿ ಹಬ್ಬಕ್ಕೆ ನಾವೆಲ್ಲರೂ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ದೇವಿಯ ಆರಾಧನೆಯನ್ನು ನಾವು ಒಂಬತ್ತು ದಿವಸಗಳು ಕೂಡ ನಡೆಸ್ಕೊಂಡು ಬರ್ತೀವಿ. ಹಾಗಾದರೆ ಈ ದಸರಾ ಅಂದ್ರೇನು? ನವರಾತ್ರಿಯನ್ನು ನಾವು ಯಾಕೆ ಆಚರಿಸ್ತೀವಿ? ದೇವಿ ಆರಾಧನೆಗೆ ಈ ದಿನಗಳೇ ಯಾಕೆ ಇಷ್ಟು ಶ್ರೇಷ್ಠ? ಹಾಗೂ ಒಂಬತ್ತು ನವರಾತ್ರಿಗಳನ್ನು ಕಳೆದ ನಂತರ ವಿಜಯದಶಮಿಯನ್ನು ಆಚರಿಸ್ತೀವಿ. ಇದೆಲ್ಲದರ ಮಹತ್ವ ಏನು? ನಮ್ಮ ಸಂಸ್ಕೃತಿ ಏನು ಹೇಳುತ್ತೆ? ನಮ್ಮ ಪರಂಪರೆ ಏನನ್ನು ತಿಳಿಸಿಕೊಡುತ್ತೆ? ನಾವು ಇದರಿಂದ ಕಲಿಬೇಕಾದ್ದು ಏನನ್ನ? ಇದೆಲ್ಲದರ ಬಗ್ಗೆ ನಾವಿಂದು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶೈವಾಗಮ ಪ್ರವೀಣರು, ವೇದ ವಿಭೂಷಣರು, ವಿದ್ವಾನ್ ಸುಮನ್ ಭಾರದ್ವಾಜ್ ಅವರು. ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ,
ನಿಮಗೂ ನಿಮ್ಮ ಕುಟುಂಬಕ್ಕೂ ನವರಾತ್ರಿಯ ದಸರೆಯ ಶುಭಾಶಯಗಳು.
ಧನ್ಯವಾದಗಳು.
ಈಗಾಗಲೇ ನಾವು ದಸರಾವನ್ನು ಎಷ್ಟು ಶತಮಾನಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಒಂದು ವಿಶೇಷವಾದ ಪ್ರಾಮುಖ್ಯತೆಯನ್ನು ನಾವು ನೀಡ್ತೀವಿ. ಇದು ನಾಡಿನ ಹಬ್ಬ ಕೂಡ ಹೌದು. ಸೊ ಯಾಕೆ ಇದು ಇಷ್ಟೊಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ?
ಸಂಯುಕ್ತ ಕರ್ನಾಟಕದ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರಪೂರ್ವಕವಾದ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ದೇವಿಯನ್ನು ಸ್ತುತಿಸಿ ಈ ವಿಚಾರವನ್ನು ನಾನು ಮುಂದುವರಿಸ್ತೇನೆ.
ಖಂಡಿತ.
ಅಕಾರಾದಿಕ್ಷಕಾರಾಂತ ಸರ್ವವರ್ಣಮಯೀಶ್ವರೀ ಸುರಾದಿಸೇವಿತಾಂ ದೇವೀಂ ಚಿಂತಾಮಣಿಗೃಹಸ್ಥಿತಾಂ ಪಾಶಾಂಕುಶೇಕ್ಷುಚಾಪ ಪುಷ್ಪಬಾಣಾದಿಧಾರಿಣೀಂ ಕಾಮೇಶ ಮಹಿಷೀಂ ವಂದೇ ಸಚ್ಚಿದಾನಂದರೂಪಿಣೀ. ಯಾರು ಅಕಾರದಿಂದ ಕ್ಷಕಾರದವರೆಗೆ ಇರುವಂತಹ ಎಲ್ಲ ವರ್ಣಗಳನ್ನು ತನ್ನ ಶರೀರವಾಗಿ ಮಾಡಿಕೊಂಡಿದ್ದಾಳೋ, ಯಾರು ತನ್ನ ಕೈಯಲ್ಲಿ ಪುಷ್ಪಬಾಣಗಳನ್ನು ಹಿಡ್ಕೊಂಡಿದ್ದಾಳೋ, ಯಾರು ಚಿಂತಾಮಣಿ ಅನ್ನುವಂತಹ ಗೃಹದಲ್ಲಿ ವಾಸ ಇದ್ದಾಳೋ, ಕಾಮೇಶ್ವರನ ಮಡದಿಯಾಗಿದ್ದಾಳೋ ಅಂತಹ ಸಚ್ಚಿದಾನಂದ ರೂಪಿಣಿಗೆ ನಮಸ್ಕಾರ ಪೂರ್ವಕ ನಮಸ್ಕಾರವನ್ನು ಮಾಡ್ತಾ ಈ ನವರಾತ್ರಿಯ ವಿಶೇಷದ ಬಗ್ಗೆ ಮಾತಾಡ್ಕೊಳ್ಳೋಣ.
ನಮಗೆ ಎರಡು ರೀತಿಯಾದಂತಹ ಪ್ರಧಾನವಾದ ನವರಾತ್ರಿಗಳು ಶಾಸ್ತ್ರಕಾರರು ತಿಳಿಸಿದ್ದಾರೆ. ಒಂದು ಈಗ ಆಚರಿಸುವಂತಹ ಶರನ್ನವರಾತ್ರಿ,
ಹ್ಮ್ ಹ್ಮ್
ಮತ್ತಿನ್ನೊಂದು ವಸಂತ ನವರಾತ್ರಿ.
ಹ್ಮ್
ಎರಡು ನವರಾತ್ರಿಗಳು. ಆ ವಸಂತ ನವರಾತ್ರಿಯನ್ನೇ ನಾವು ಚೈತ್ರ ನವರಾತ್ರಿ ಅಂತ ಹೇಳಿ ಕರಿತೀವಿ.
ಹ್ಮ್
ಮತ್ತಿದು ಶರನ್ನವರಾತ್ರಿ. ಶರದೃತುವಿನ ಮೊದಲ ಒಂಬತ್ತು ದಿನಗಳಾದ್ರಿಂದ ಅದು ಶರನ್ನವರಾತ್ರಿ. ವಸಂತ ಋತುವಿನ ಮೊದಲ ಒಂಬತ್ತು ದಿನ ಆದ್ರಿಂದ ಅದು ವಸಂತ ನವರಾತ್ರಿ.
ವಸಂತ ನವರಾತ್ರಿ.
ಅದನ್ನೇ ಚೈತ್ರ ಮಾಸದ ನವರಾತ್ರಿ ಆದ್ರಿಂದ ಚೈತ್ರ ನವರಾತ್ರಿಗಳು ಅಂತ ಹೇಳಿ ನಾವು ಕರಿತೇವೆ.
ಹ್ಮ್
ಪುರಾಣಗಳ ಪ್ರಕಾರ ಒಂದು ಮಾತಿದೆ, ಈ ಎರಡೂ ನವರಾತ್ರಿಗಳು ಸಹ ಅತ್ಯಂತ ಕೆಟ್ಟ ಕ್ಷಣಗಳು, ದಿನಗಳು ಅನ್ನೋದು ಅಂತ.
ಹ್ಮ್ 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 ಹ್ಮ್
ಯಾಕೆಂದರೆ ಈ ನವರಾತ್ರಿಯ ಹಿಂದಿನ ದಿನವೇ ಅಮಾವಾಸ್ಯೆ. ಎರಡು ರೀತಿಯ ಅಮಾವಾಸ್ಯೆ, ಒಂದು ಯುಗಾದಿ ಅಮಾವಾಸ್ಯೆ, ಯುಗಾದಿಯ ಹಿಂದಿನ ದಿನ ಅಮಾವಾಸ್ಯೆ, ಇನ್ನೊಂದು ಮಹಾಲಯ ಅಮಾವಾಸ್ಯೆ.
ಹೌದು. ಹಾ, ಹೌದು.
ಈ ಎರಡು ಅಮಾವಾಸ್ಯೆ ಎಲ್ಲ ಅಮಾವಾಸ್ಯೆಗಳಿಗಿಂತಲೂ ಸಹ ಕೆಟ್ಟ ಅಮಾವಾಸ್ಯೆ ಅಂದರೆ ದಿನಗಳಲ್ಲಿ ಯಾವುದು ಕೆಟ್ಟದು ಯಾವುದು ಶುಭ ಅನ್ನೋದೇನಿಲ್ಲ.
ಅಯ್ಯೋ ಇಲ್ಲ, ಹೌದು.
ಆದರೂ ಸಹ ನಮ್ಮ ಹಿಂದಿನವರ ಅನುಭವದಿಂದ ಈ ಅಮಾವಾಸ್ಯೆಗಳ ಸಹ ಎಷ್ಟು ಜಾ ಹೆಚ್ಚಿನ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿ ಹೇಳ್ತಿರ್ತಾರೆ.
ಹ್ಮ್
ಪಿತೃ ಕಾರ್ಯಗಳನ್ನು ಮಾಡುವುದು, ಪಿತೃತರ್ಪಣ ಮಾಡುವುದು, ಅವರನ್ನು ನೆನೆಸ್ಕೊಂಡು ಅವರಿಗಾಗಿ ಏನೋ ಒಂದಷ್ಟು ದಾನ ಧರ್ಮವನ್ನು ಮಾಡುವುದು ವಾಡಿಕೆ.
ಹ್ಮ್
ಈ ಅಮಾವಾಸ್ಯೆಯನ್ನು ಮುಂದಿಟ್ಟುಕೊಂಡು ಬಂದಂತಹ ಯಾವ ಒಂಬತ್ತು ದಿನಗಳಿದೆ, ಈ ಚೈತ್ರದ ಒಂಬತ್ತು ದಿನಗಳು ಮತ್ತು ಈ ಶರದೃತುವಿನ ಒಂಬತ್ತು ದಿನಗಳು ತುಂಬ ಕಠಿಣವಾದಂತಹ ಕ್ರೂರ ಕಾಲ ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾ ಹೇಳ್ತಾರೆ.
ಹ್ಮ್
ಯಮನು ಈ ಕಾಲದಲ್ಲಿ ಸಾಕಷ್ಟು ಜನರನ್ನು ಪೀಡಿಸ್ತಾನೆ, ಅವರನ್ನು ತಗೊಳ್ತಾನೆ, ಶರೀರ ರಹಿತರನ್ನಾಗಿ, ಅಂದರೆ ಅವನ ಹತ್ರ ಕರೆಸ್ಕೊಳ್ತಾನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಈಗ ಜನರನ್ನು ಕಾಪಾಡುವುದು ಒಂದು ದೇವತಾ ಕರ್ತವ್ಯ, ಹಾಗೆ ದೇವರ ಅಣತಿಯಂತೆ ಅವನು ಹೇಳಿದಂತೆ ನಡೆದುಕೊಳ್ಳುವಂತಹ ಯಮನಿಗೂ ಧರ್ಮ ಮಾಡುವುದು ಅವನ ಕರ್ತವ್ಯ, ಎರಡೂ ಹೌದು.
ಹ್ಮ್ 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 ಹ್ಮ್
ಆದ್ದರಿಂದ ದೇವರು ಒಂದು ಉಪಾಯ ಮಾಡ್ದ.
ಹ್ಮ್
ಏನು ಅಂದರೆ, ಸರಿ ಜನರನ್ನು ಕಾಪಾಡಬೇಕು, ಅವನಿಗೂ ಸಹ ಒಂದಷ್ಟು ಜನ ಬೇಕು, ಅದರಿಂದ ಇವ್ರಿಗೆ ಕಷ್ಟ ಕೊಡೋರ್ನ ಅವನಿಗೆ ಕೊಟ್ಟರಾಯ್ತು.
ಹಾ
ಆದ್ದರಿಂದ ಜನರಿಗೆ ಕಷ್ಟ ಕೊಡೋರನ್ನ ಯಮನ ಹತ್ರ ಕಳಿಸಿದ್ರಾಯ್ತು, ಅಲ್ಲಿಗೆ ಎರಡೂ ಸಹ ಬ್ಯಾಲೆನ್ಸ್ಡ್ ಆಯಿತು.
ಹ್ಮ್ ಬ್ಯಾಲೆನ್ಸ್.
ಆದ್ದರಿಂದ ಆ ಪರಮೇಶ್ವರ ಸಂಕಲ್ಪಿಸಿದ, ಅವನ ಸಂಕಲ್ಪ ಶಕ್ತಿಯಾದಂತಹ ಆದಿಶಕ್ತಿ ನಾನಾ ರೂಪಗಳನ್ನು ಪಡೆದು ಈ ದಿನಗಳಲ್ಲಿ ಎಷ್ಟೋ ಜನ ರಾಕ್ಷಸರನ್ನ, ಅಸುರರನ್ನ, ದುಷ್ಟರನ್ನ, ದೈತ್ಯರನ್ನ ಸಂಹಾರ ಮಾಡಿದ್ಲು.
ಹ್ಮ್ ಹ್ಮ್
ತನ್ಮೂಲಕ ಜನರಿಗೆ ಸೌಖ್ಯ, ದೇಶ ಮತ್ತು ಈ ಪ್ರಪಂಚಕ್ಕೆಲ್ಲವೂ ಸಹ ಶಾಂತಿಯನ್ನು ಕೊಟ್ಟಳು. ದೇವತೆ ಅಂದರೆ ಬರೀ ಈ ಪ್ರಪಂಚ ಅಂತಲೇ ಅಲ್ಲ, ಬೇರೆ ಬೇರೆ ಲೋಕಗಳಲ್ಲಿರ್ತಕ್ಕಂಥ ದೇವ ಯಕ್ಷ ಕಿನ್ನರ ಕಿಂಪುರುಷಾದಿಗಳಿಗೆಲ್ಲ ಸಹ ಈ ದೈತ್ಯರು ಕಷ್ಟವನ್ನೇ ಕೊಡ್ತಾ ಇದ್ರಿಂದ ಅವರಿಗೂ ಸಹ ಶಾಂತಿ ಸಮಾಧಾನವನ್ನು ತಂದುಕೊಟ್ಲು ಆದಿಪರಾಶಕ್ತಿ.
ಹ್ಮ್ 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 ಹ್ಮ್
ಆ ಆದಿಪರಾಶಕ್ತಿ ಯಾವ ದಿನಗಳಲ್ಲಿ ಈ ರೀತಿ ಮಾಡಿದ್ಲೋ ಅದೆಲ್ಲವೂ ಈ ನವರಾತ್ರಿಗಳೇ.
ಹ್ಮ್ ಓಕೆ.
ಆದ್ದರಿಂದ ಈ ನವರಾತ್ರಿಗಳಲ್ಲಿ ಅವಳ ಮಹಿಮೆಯನ್ನು ಹೇಳುವುದು, ಅವಳು ಹೇಗಿದ್ದಾಳೆ ಅಂತ ಹೇಳಿ ಕೊಂಡಾಡುವುದು, ಸ್ತುತಿಯನ್ನು ಮಾಡುವುದು, ಹಾಡುವುದು, ಅವಳಂತೆ ವೇಷಭೂಷಣ ಧರಿಸಿ ತಾವೂ ಅವರಂತೆ ಸಂಭ್ರಮಿಸುವುದು, ಇದೆಲ್ಲವೂ ಸಹ ವಾಡಿಕೆ.
ಹ್ಮ್ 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 ಸಂಭ್ರಮಿಸೋದು.
ಇದು ಎಲ್ಲ ಹಬ್ಬಗಳಲ್ಲಿ ನೋಡಬಹುದು.
ಹ್ಮ್
ಆದರೆ ವಿಶಿಷ್ಟವಾಗಿ ಹಬ್ಬ ಒಂದು ದಿನ ಎರಡು ದಿನ, ಆದರೆ ನವರಾತ್ರಿ ಒಂಬತ್ತಲ್ಲ ಹತ್ತು ದಿನ.
ಹ್ಮ್ ಒಂಬತ್ತು ದಿನಗಳ. ಹತ್ತು, ಹೌದು.
ವಿಜಯೋತ್ಸವ ದಿನವೂ ಸಹ ಇದೆ.
ಹೌದು.
ಇದು ಒಂದು ಕುಟುಂಬ ವ್ಯವಸ್ಥೆಯನ್ನು ಸದೃಢ ಮಾಡುವಂತಹ ಹಬ್ಬನೂ ಆಗಿದೆ.
ಹ್ಮ್
ಒಂದು ಕುಟುಂಬದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರು ಸೇರಿ ಮಾಡುವಂತಹ ಹಬ್ಬ.
ಹ್ಮ್
ನಮ್ಮ ಸನಾತನ ಧರ್ಮೀಯರು ಆಚರಿಸುವಂತಹ ಹಬ್ಬಗಳೆಲ್ಲವೂ ಬರೀ ಕುಟುಂಬ ಅಲ್ಲ, ಇಡೀ ಸಮಾಜ ಸೇರಿ ಮಾಡುವಂತಹ ಹಬ್ಬ.
ಹ್ಮ್ ಹ್ಮ್
ಒಂದೊಂದು ಕೆಲಸದಲ್ಲೂ ಸಹ ಪ್ರತಿಯೊಂದು ಸಾಮಾಜಿಕ ದೃಷ್ಟಿಯಲ್ಲಿ ನೋಡಿದರೆ ಪ್ರತಿಯೊಬ್ಬನಿಗೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಲಾಭ ಇದೆ.
ಹ್ಮ್ ಹ್ಮ್
ಅದರಂತೆ ನವರಾತ್ರಿಯು ಹೌದು. ಅದು ಏನು ಅನ್ನೋದು ಸಾಕಷ್ಟು ವಿಚಾರ ಇದೆ.
ಹ್ಮ್
ಒಂದೊಂದಾಗಿ ನಾವು ತಿಳ್ಕೊಂಡು ಹೋಗೋಣ.
ಹಾಂ, ಖಂಡಿತ. ಗುರುಗಳೇ, ಈ ನವರಾತ್ರಿಯಲ್ಲಿ ನಾವು ಯಾರನ್ನ ಪೂಜಿಸ್ತೀವಿ, ಯಾಕಾಗಿ ಪೂಜಿಸ್ತೀವಿ? ದೇವಿಯ ಆರಾಧನೆ ಅನ್ನೋದು ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರುವ ಮಾಹಿತಿ. ಸೊ ಇದರ ಹೊರತಾಗಿ ಯಾಕಾಗಿ ಈ ಹಬ್ಬಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಅನ್ನೋದು?
ನಾವು ಈ ಮೊದಲೇ ಮಾತಾಡ್ಕೊಂಡ್ವಿ, ಆದಿಶಕ್ತಿ ಇಷ್ಟು ದುಷ್ಟರನ್ನೆಲ್ಲ ಸಹ ಸಂಹಾರ ಮಾಡಿದ್ಲು ಅಂತ.
ಹ್ಮ್
ಆದಿಶಕ್ತಿ ಪ್ರಧಾನವಾಗಿ ಮೂರು ಗುಣಗಳಿಂದ ಮೂರು ಶರೀರವನ್ನು ಪಡಿತಾಳೆ ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ.
ಹ್ಮ್
ನಮಗೆ ಗೊತ್ತು ಮೂರು ಗುಣಗಳಿದೆ, ಸತ್ವಗುಣ, ರಜೋಗುಣ ಮತ್ತು ತಮೋಗುಣ ಅಂತ ಹೇಳಿ.
ಹ್ಮ್ ಹ್ಮ್
ಈ ಸತ್ವ ರಜೋ ತಮೋಗುಣಗಳ ಪ್ರತೀಕವಾದಂತಹ ಮೂರು ರೂಪಗಳನ್ನು ದೇವಿ ಆದಿಶಕ್ತಿ ಪಡಿತಾಳೆ.
ಹ್ಮ್
ಸತ್ವಗುಣದ ರೂಪಳಾಗಿ ಮಹಾಸರಸ್ವತಿ, ರಜೋಗುಣದ ರೂಪದಲ್ಲಿ ಮಹಾಲಕ್ಷ್ಮಿ, ಹಾಗೆ ತಮೋಗುಣದ ರೂಪದಲ್ಲಿ ಮಹಾಕಾಳಿಯಾಗಿ ಮೂರು ರೂಪಗಳನ್ನು, ಮೂರು ಶರೀರವನ್ನು ಧಾರಣೆ ಮಾಡಿ ಅಷ್ಟೂ ದೈತ್ಯಕುಲವನ್ನೆಲ್ಲ, ದಾನವರನ್ನೆಲ್ಲ ಸಹ ನಾಶ ಮಾಡ್ತಾಳೆ.
ಹ್ಮ್ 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 ಹ್ಮ್
ಈ ರೀತಿ ಮಾಡಿದಂತಹ ದೇವಿಯನ್ನು ನಾವು ಒಂದು ಕೃತಜ್ಞತಾಪೂರ್ವಕವಾಗಿ ಪೂಜಿಸುವುದು ನಮ್ಮ ಕರ್ತವ್ಯ, ಧರ್ಮ.
ಹ್ಮ್ ಹ್ಮ್
ನಮ್ಮ ಕಷ್ಟದಲ್ಲಿದ್ದಾಗ ನಮಗೆ ಸಹಾಯ ಮಾಡುವವರನ್ನು ನಾವು ನೆನೆಸ್ಕೊಳ್ಳೋದು ಒಂದು, ಅವ್ರನ್ನ ಉತ್ಕೃಷ್ಟವಾದಂತಹ ಉತ್ತಮವಾದ ಸ್ಥಾನದಲ್ಲಿಟ್ಟು ಪೂಜಿಸುವುದು ಹೌದು.
ನೆನೆಸ್ಕೊಳ್ಳೋದು ಹ್ಮ್ ಹ್ಮ್
ರಾಜಸೂಯ ಯಾಗ ಮಾಡಿದಾಗ ಧರ್ಮರಾಯ ಕೃಷ್ಣನಿಗೆ ಅಗ್ರತಾಂಬೂಲ ಕೊಟ್ಟ, ಯಾಕೆಂದರೆ ಅವನು ಅಷ್ಟು ಸಹಾಯ ಮಾಡಿದ್ದ ಮತ್ತು ಅಷ್ಟು ಯೋಗ್ಯ ಅವನು, ಅದಲ್ಲದೆ ಇನ್ಯಾರೂ ಇರಲಿಲ್ಲ.
ಹ್ಮ್ ಮಾಡಿದ್ದು. ಹ್ಮ್
ಆ ರೀತಿ ನಮಗೆ ಕಷ್ಟಕಾಲ ಬಂದಾಗ ದೇವಿ ನಮಗೆ ಈ ರೀತಿಯಾದಂತಹ ಸಹಾಯ ಮಾಡಿ ಮಕ್ಕಳನ್ನು ಹೇಗೆ ಕಾಪಾಡ್ತಾಳೋ ಕಷ್ಟದಲ್ಲಿದ್ದಾಗ ತಾಯಿ, ಹಾಗೆ ನಮ್ಮನ್ನು ಕಾಪಾಡಿದ್ರಿಂದ ಅವಳನ್ನು ನಾವು ಕೃತಜ್ಞತಾಪೂರ್ವಕವಾಗಿ ಪೂಜಿಸುವುದು, ಗೌರವಿಸುವುದೆಲ್ಲವೂ ಸಹ ಮಾಡಲೇಬೇಕಾದಂತಹ ಕರ್ತವ್ಯ, ಧರ್ಮ.
ಹ್ಮ್ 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 ಹ್ಮ್
ಆದ್ದರಿಂದ ನಾವು ನವರಾತ್ರಿಗಳಲ್ಲಿ ದೇವಿಯನ್ನು ಈ ಮೂರು ರೂಪಗಳಲ್ಲಿಯೂ ನಾವು ಪೂಜೆಯನ್ನು ಮಾಡ್ತೀವಿ.
ಹ್ಮ್
ಮಹಾಗೌರಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಅಂದರೆ ಮಹಾಗೌರಿ ಅಂದರೆ ಮಹಾಕಾಳಿ.
ಹ್ಮ್
ಹೀಗೆ ನಾವು ಮಾಡ್ಕೊಳ್ತಾ ಬರ್ತೀವಿ.
ನಮಗೆ ದುರ್ಗಾ ಸಪ್ತಶತಿ ಅಂಥೇಳಿ ಒಂದು ಗ್ರಂಥ ಇದೆ.
ಹ್ಮ್.
ಅದು ಎಲ್ಲಿಂದು ಅಂದರೆ ಮಾರ್ಕಂಡೇಯ ಪುರಾಣದಲ್ಲಿ ಇದೆ.
ಹ್ಮ್.
ಆ ಮಾರ್ಕಂಡೇಯ ಪುರಾಣಾಂತರ್ಗತವಾದಂತಹ ದುರ್ಗಾ ಸಪ್ತಶತಿ ಯಾವುದಿದೆಯೋ ಅದರಲ್ಲಿ ಈ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂವರು ಹೇಗೆ ಬಂದರು, ಹೇಗೆ ದೈತ್ಯರ ಜೊತೆ ಯುದ್ಧವನ್ನು ಮಾಡಿದರು, ಹೇಗೆ ಲೋಕಕಂಟಕರನ್ನು ನಾಶ ಮಾಡಿದರು, ಜನರಿಗೆ ಶಾಂತಿಯನ್ನು ಹೇಗೆ ತಂದುಕೊಟ್ರು ಅನ್ನುವಂಥ ವಿಚಾರವನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ.
ಹ್ಮ್. ಹ್ಮ್.
ನಮಗೆ ಮಧುಕೈಟಭರು ಅನ್ನುವಂತಹ ಇಬ್ಬರು ರಾಕ್ಷಸರು, ಅವರು ವಿಷ್ಣುವಿನ ಕಿವಿ ಗುಗ್ಗೆಯಿಂದ ಹುಟ್ಟುತ್ತಾರೆ.
ಹ್ಮ್. ಹ್ಮ್.
ವಿಷ್ಣು ಯೋಗನಿದ್ರೆಯಲ್ಲಿ ಮಲಗಿರ್ತಾನೆ, ಅವನ ಕಿವಿಯಲ್ಲಿ ಕಸ ಇರ್ತದಲ್ಲ, ಅದು ಕಸ ನೆಲದ ಮೇಲೆ ಬಿದ್ದು ಅವರಿಬ್ಬರು ಹುಟ್ಟುತ್ತಾರೆ, ಮಧು ಮತ್ತು ಕೈಟಭ ಅಂತ ಹೇಳಿ ಇಬ್ಬರು ರಾಕ್ಷಸರು.
ಹ್ಮ್.
ಆ ಇಬ್ಬರು ನೋಡ್ತಾರೆ, ಅವ್ರಿಗೇನು ಕಾಣೋದಿಲ್ಲ. ಮೇಲೆ ಮಹಾವಿಷ್ಣುವಿನ ಹೊಕ್ಕಳಿಂದ ಹೋದಂತಹ ಕಮಲದ ಮೇಲೆ ಕೂತಿರೋ ಬ್ರಹ್ಮ ಕಾಣ್ತಾನೆ.
ಹ್ಮ್.
ಬ್ರಹ್ಮನನ್ನು ಸಾಯಿಸ್ಲಿಕ್ಕೆ ಹೋಗ್ತಾರೆ.
ಓಕೆ.
ಯಾಕೆಂದರೆ ಅವರ ಗುಣವೇ ಅದು, ಆಸುರಿ ಗುಣ. ಕಸದಿಂದ ಹುಟ್ಟಿದವರು ಕಸವೇ ಅಲ್ವೇ, ಆದ್ದರಿಂದ ಅವ್ರು ಮಾಡೋ ಕೆಲಸವೂ ಹಾಗೆ ಇರುತ್ತೆ.
ಹೌದು ಹೌದು. ಹ್ಮ್.
ಮಾಡಿದಾಗ ಆ ಬ್ರಹ್ಮ ಮಹಾವಿಷ್ಣುವಿನ ಕಣ್ಣಿನಲ್ಲಿ ಇರುವಂತಹ ಯೋಗಮಾಯೆಯನ್ನು, ಆವರಿಸಿರುವಂತಹ ಯೋಗಮಾಯೆಯನ್ನು ಸ್ತುತಿ ಮಾಡ್ತಾನೆ.
ಹ್ಮ್. ಹ್ಮ್.
ಆಗ ಆ ಯೋಗಮಾಯೆಯು ಹೊರಬಂದು ವಿಷ್ಣುವನ್ನು ಎಚ್ಚರಗೊಳಿಸ್ತಾಳೆ.
ಎಬ್ಸಿ. ಹ್ಮ್.
ಎಚ್ಚರಗೊಂಡಾಗ ವಿಷ್ಣು ಅವ್ರ ಜೊತೆ ಯುದ್ಧ ಮಾಡ್ತಾಳೆ.
ಹ್ಮ್.
ಯುದ್ಧ ಮಾಡಿದಾಗ ಅವರು ಎಷ್ಟಾದರೂ ಸಹ ಬಳಲುವುದಿಲ್ಲ. ಆಗ ಅದೇ ಯೋಗಮಾಯೆ ಆ ಇಬ್ಬರು ರಾಕ್ಷಸರನ್ನ ಆವರಿಸಿ ಒಂದು ಅಹಂಕಾರದ ಮಾತನ್ನಾಡಿಸ್ತಾಳೆ.
ಹ್ಮ್.
ವಿಷ್ಣು, ನೀನು ನಮ್ಮ ಜೊತೆ ಇಷ್ಟೆಲ್ಲ ಸಾವಿರಾರು ವರ್ಷ ಯುದ್ಧ ಮಾಡ್ತಿದ್ಯಾ, ನೀವು ನನ್ನ ನೋಡಿ ನಂಗೆ ತುಂಬ ಸಂತೋಷ ಆಯಿತು, ಅದರಿಂದ ನಿನಗೇನಾದರೂ ವರ ಬೇಕಾದರೆ ಕೇಳ್ಕೊ.
ಹ್ಮ್.
ಅಹಂಕಾರದ ಮಾತನ್ನಾಡಿಸ್ತಾಳೆ ಮಹಾಕಾಳಿ. ಆದ್ರೆ ಆಗ ವಿಷ್ಣುಗೂ ಬೇಕಾಗಿದ್ದದೇ, ಹಾಗಾದರೆ ನೀವು ಸಾಯೋದ್ರೆ ನನ್ನ ಕೈಯಲ್ಲೇ ಸತ್ತೋಗು, ತಥಾಸ್ತು, ಹಾಗಾಗತ್ತೆ. ಹಾ ಆ ರೀತಿ ಆದಾಗ ವಿಷ್ಣು ತನ್ನ ಚ ಸುದರ್ಶನ ಚಕ್ರದಿಂದ ಇವರಿಬ್ಬರ ತಲೆಗಳನ್ನು ತೆಗೆದು ಹೀಗೆ ಮಾಡ್ತಾರೆ. ಯಾವ ಯೋಗಮಾಯ ಇದ್ಲೋ ಆ ಯೋಗಮಾಯೆಯೇ ಮಹಾಕಾಳಿ, ಮಹಾಕಾಳಿಯ ಸ್ವರೂಪ.
ಹ್ಮ್. ಹ್ಮ್. ಹ್ಮ್.
ಆ ಮಹಾಕಾಳಿ ಮುಂದೆ ಇನ್ನೊಂದು ಜನ್ಮವನ್ನು ಪಡಿತಾಳೆ. ಹೇಗೆ ಅಂದರೆ, ಎಲ್ಲ ದೇವತಾ ಶಕ್ತಿಗಳು ಒಂದು ಕಡೆ ಸೇರಿದರೆ ಹೇಗೋ ಹಾಗೆ.
ಹ್ಮ್.
ಈಗ ಉದಾಹರಣೆ, ಯಾವುದಾದರೂ ಒಂದಷ್ಟು ಮುತ್ತು ರತ್ನಗಳನ್ನು, ಅಂದರೆ ಪ್ರಕಾಶವನ್ನು ನೀಡುವಂತಹ ಮುತ್ತುರತ್ನಗಳೆಲ್ಲ ಒಟ್ಟಿಗೆ ಸೇರಿದರೆ ಎಂಥ ಜಾಜ್ವಲ್ಯಮಾನವಾದಂತಹ ದೊಡ್ಡ ಪ್ರಕಾಶ ಆಗುತ್ತೋ ಹಾಗೆ ಯಾವ ಯಾವ ದೇವರುಗಳಿದ್ದಾರೋ ಆ ಎಲ್ಲ ದೇವರಲ್ಲಿ ಇರ್ತಕ್ಕಂಥ ಆತ್ಮ ಚೈತನ್ಯ ಶಕ್ತಿ ಒಂದು ಕಡೆ ಸೇರಿ ಮಹತ್ತರವಾದಂತಹ ದೇವಿ ಸ್ವರೂಪವನ್ನು ಪಡೆದು ಮುಂದೆ ಲೋಕಕಂಟಕರಾದಂತಹ ಅಸುರರನ್ನು ನಾಶ ಮಾಡುತ್ತಾರೆ.
ಹ್ಮ್. ಹೌದು. ಹ್ಮ್.
ಅದರಲ್ಲಿ ಪ್ರಧಾನವಾದವನು ಮಹಿಷಾಸುರ. ಗೊತ್ತು, ಚಾಮುಂಡಮ್ಮನ ಕಾಲು ಕೆಳಗಿದ್ದೇ ಇರ್ತಾನೆ, ಅವನಿಲ್ದರೆ ಚಾಮುಂಡಮ್ಮ.
ಚಮ. ಹೌದು. ಹೌದು.
ನಾವು ಒಂದು ರೀತಿ ಚಾಮುಂಡಮ್ಮ ಬಂದಿದ್ದಕ್ಕೆ ಮಹಿಷಾಸುರನು ಅವನು ಸಹ ನಾವು ಗೌರವಿಸಬಹುದು, ಅವನು ಅವನಿಂದ ಬಂದ್ಲು ಅಂತ.
ಹಾ ಹಾ ಹೌದು.
ಆ ಚಾಮುಂಡಮ್ಮ ಈ ಮಹಿಷಾಸುರನ ಸಂಹಾರ ಮಾಡ್ತಾರೆ. ಮಹಿಷಾಸುರ ಅತ್ಯಂತ ಕ್ರೂರ. ಅವನು ಬರೀ ಇಂದ್ರಲೋಕವನ್ನು ಗೆದ್ದಿದ್ದಲ್ಲ, ಅವರ ಪದವಿಯನ್ನು ಪಡೆದಿದ್ದು, ಎಲ್ಲ ಅಷ್ಟದಿಕ್ಪಾಲಕರ ಅಷ್ಟೂ ಪದವಿಯನ್ನು ಅವನೇ ಇಟ್ಕೊಳ್ತಾನೆ.
ಹ್ಮ್.
ಒಬ್ಬ ಚೀಫ್ ಮಿನಿಸ್ಟರ್ನ ಪದವಿ ಕಿತ್ಕೊಳ್ಳೋದಲ್ಲ, ಅಷ್ಟೂ ಮಿನಿಸ್ಟ್ರು ಅವನು, ಅಷ್ಟು ಮಿನಿಸ್ಟ್ರಿನೂ ಅವನೇ ನೋಡ್ಕೊಳ್ಳುವಂತಹ ಇದಕ್ಕೆ ಹೊರಟೋಗ್ತಾನೆ.
ಅಷ್ಟು ಮಿನಿಟ್ಸ್.
ಆಗ ಎಲ್ಲ ದೇವ ದೇವ ದೇವತೆಗಳಿಗೆ ಕಷ್ಟ ಆಗುತ್ತೆ. ಅವರಿಬ್ಬರು ಎಲ್ಲ ದೇವದೇವಂತೆಗಳು ಹರಿಹರರು ಎಲ್ಲಿದ್ದಾರೋ ಅವರಿಬ್ಬರು ಇರೋ ಕಡೆ ಹೋಗ್ತಾರೆ, ಕೇಳ್ಕೊಳ್ತಾರೆ ಹೀಗೆ ಅಂತ. ಕೇಳ್ಕೊಂಡಾಗ ಆ ಹರಿ ಮತ್ತು ಹರ, ಬ್ರಹ್ಮ, ಇಂದ್ರ, ವಾಯು, ಅಗ್ನಿ, ವರುಣ, ಯಮ, ಯಾರ್ಯಾರು ದೇವತೆಗಳಿದ್ದಾರಲ್ಲ ಅವರೆಲ್ಲರ ದೇಹದಿಂದ ಒಂದು ಜ್ಯೋತಿ ಸ್ವರೂಪವಾದ ಶಕ್ತಿ ಆಚೆ ಬರುತ್ತೆ.
ಹ್ಮ್.
ಆ ಶಕ್ತಿ ಒಟ್ಟುಗೂಡುತ್ತೆ, ಅಷ್ಟೂ ಶಕ್ತಿಗಳೆಲ್ಲ ಒಟ್ಟುಗೂಡಿ ಮಹತ್ತರವಾದಂತಹ ಬೆಟ್ಟದಂತಹ ಶಕ್ತಿ ಜ್ಯೋತಿ ಆಗುತ್ತೆ. ಅದು ಒಂದು ಸ್ತ್ರೀ ರೂಪವನ್ನು ಪಡೆಯುತ್ತೆ. ಆ ಸ್ತ್ರೀ ರೂಪವನ್ನು ಪಡೆದಂತಹದ್ದೇ ಮಹಾಲಕ್ಷ್ಮಿ. ಆ ಮಹಾಲಕ್ಷ್ಮಿಯಿಂದಲೇ ಮಹಿಷಾಸುರನ ಸೈನ್ಯವು ಮತ್ತು ಮಹಿಷಾಸುರನು ನಾಶ ಆಗ್ತಾರೆ.
ಹ್ಮ್.
ಈ ರೀತಿ ರಜೋಗುಣ ಸಂಪನ್ನಳಾದಂತಹ ಮಹಾಲಕ್ಷ್ಮಿ ಮಹಿಷಾಸುರ ಮತ್ತು ಅವನ ಸೈನ್ಯವನ್ನು ನಾಶ ಮಾಡ್ತಾರೆ. ಮತ್ತು ಹೀಗಿರಬೇಕಾದ್ರೆ ಮುಂದೆ ಶುಂಭ ನಿಶುಂಭ ಅನ್ನುವಂತಹ ಇಬ್ಬರು ದೈತ್ಯರು ಬರ್ತಾರೆ. ಆ ಶುಂಭ ನಿಶುಂಭರು ಸಹ ಲೋಕಕಂಟಕರು. ಇವರು ಯಾವ್ಯಾವುದು ಏನೇನು ದೇವಿ ಪೂಜಾ ಅನ್ನೋದೇನು, ದೇವತಾ ಅರ್ಚನೆ ಪೂಜೆ ಯಾರು ಮಾಡ್ತಾರೋ ಅವ್ರನ್ನ ನಿಲ್ಲಿರ ಮಾಡೋದೇ ಅವ್ರ ಕೆಲಸ ಆಗಿರುತ್ತೆ. ಅವರೇ ಸ್ವತಃ ದೇವರುಗಳು ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ಕೊಂಡು ಅವರು ತಮ್ಮನ್ನೇ ಪೂಜಿಸಬೇಕು ಅನ್ನೋ ರೀತಿಯಲ್ಲಿ ಇರ್ತಾರೆ.
ಹ್ಮ್.
ಹಾಗಿರಬೇಕಾದ್ರೆ ಇವರಿಗೊಂದು ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ದೇವಿ ತುಂಬ ಮಹಾಗೌರಿಯಾಗಿ ಶುದ್ಧ ಸಾತ್ವಿಕ ಸ್ವರೂಪವನ್ನು ಪಡೆದು ಹಿಮಾಲಯದ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ಇವನ ಒಂದು ಸೈನ್ಯ ಹೋಗಿರುತ್ತೆ, ಶುಂಭ ನಿಶುಂಭರ ಸೈನ್ಯ ನೋಡ್ತಾರೆ.
ಹ್ಮ್.
ತುಂಬ ಅತ್ಯದ್ಭುತವಾದಂತಹ ಸ್ವರೂಪ, ಸೌಂದರ್ಯ ಲಾವಣ್ಯ ಇರುವಂತಹ ಒಬ್ಬಳು ಹೆಂಗಸಿದ್ದಾಳೆ, ಅವಳನ್ನೇನು ಮಾಡ್ಕೋ, ಯಾಕೆ ಅಂದರೆ ನಿನ್ನಲ್ಲಿ ಎಲ್ಲವೂ ಇದೆ, ಏನೇನಿಲ್ಲ ನಿಮ್ಮಲ್ಲಿ ಅಂದರೆ ನಿಮ್ಮಲ್ಲಿ ಕಲ್ಪವೃಕ್ಷ ಇದೆ, ಆಮೇಲೆ ಉಚ್ಚೈಶ್ರವ ಅನ್ನುವಂತಹ ಸಮುದ್ರ ಮಂಥದಲ್ಲಿ ಬಂದಂತಹ ಕುದುರೆ ಇದೆ, ಇಂದ್ರ ನಿನ್ನ ಅಡಿಯಾಳ ಆಗಿದ್ದಾನೆ, ಯಾರೇ ಪ್ರತಿಯೊಂದೂ ಸಹ ನಿನ್ನಲ್ಲಿದೆ, ಇನ್ನು ಇವಳನ್ನೊಂದು ಪಡೆದು ಬಿಟ್ರೆ ನೀನು ಪರಿಪೂರ್ಣನಾಗ್ತೀಯಾ ಅಂತ ಹೇಳಿ ಶುಂಭ ಅಥವಾ ನಿಶುಂಭ ಯಾರಾದರೂ ಸರಿ ನಿಮ್ಮಿಷ್ಟ ಅಂತ ಹೇಳಿ ಆ ಸೈನ್ಯ ತಗೊಂಡು ಹೇಳು.
ಹ್ಮ್. ಹ್ಮ್. ಹ್ಮ್.
ಆಗ ಅವನು ಅವರ ದೂತನ ಕಳಿಸ್ತಾನೆ, ಸುಗ್ರೀವ ಅನ್ನುವಂತಹ ದೂತನ ಕಳಿಸ್ತಾರೆ. ಮಾತಾಡಿದಾಗ ದೇವಿ ಹೇಳ್ತಾಳೆ, ಅಯ್ಯೋ ನನಗೆ ಗೊತ್ತಿಲ್ಲ, ಶುಂಭ ನಿಶುಂಭರು ಹೌದು ಸರಿ ನಿಜವಾಗ್ಲೂ ಬಲವಂತರೇ, ಆದರೆ ನಾನೊಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದೀನಲ್ಲ, ಏನು ಅಂದರೆ ಯುದ್ಧದಲ್ಲಿ ನನ್ನನ್ನು ಯಾರು ಸೋಲಿಸ್ತಾರೋ ಅವ್ರನ್ನೇ ಮದುವೆ ಆಗ್ತೀನಿ ಅಂತ.
ಹ್ಮ್. ಹ್ಮ್. ಹ್ಮ್.
ಓಹೋ, ಆದರೆ ನೀನೊಂದು ನೆನ್ಪಿಟ್ಕೋ, ನೀನು ಸ್ತ್ರೀ ಅಬಲೆ, ನೀನು ಈ ರೀತಿ ಹಠ ಮಾಡೋದು ಸರಿಯಲ್ಲ, ಅವರು ಮೂರು ಲೋಕಗಳನ್ನು ಗೆದ್ದೋರು ಶುಂಭನಿಶುಂಭರು, ಅವರ ಮುಂದೆ ನೀನೇನೂ ಅಲ್ಲ, ಅಬಲೆ ಸ್ತ್ರೀ ನೀನು, ಆದ್ದರಿಂದ ನೀನು ಏನೂ ಮಾತಾಡ್ದಿರಾ ಮದುವೆ ಆಗು ಬಾ ನನ್ನ ಹಿಂದೆ, ಶುಂಭನಿಶುಂಭರ ಹತ್ರಕ್ಕೆ ಬಾ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಂದು ಈ ಮಾತಿದೆ, ಸರಿ ನೀ ಅಷ್ಟಕ್ಕೂ ಇದ್ರೆ ಯಾರನ್ನಾದ್ರೂ ಕಳ್ಸಕ್ಕೆ ಹೇಳು, ಅವ್ರು ನನ್ನ ಸೋಲಿಸಿದ್ರೆ ಸಾಕು, ನಾನು ಬಂದು ಮದುವೆ ಆಗ್ತೀನಿ.
ಹ್ಮ್
ಹೀಗೆ ದೇವಿ ಉತ್ತಮವಾದಂತಹ ಹೇಳ್ತೀವಿ ನಾವೀಗ ಸ್ಟ್ರಾಟಜಿ
<laughs>
ಅನ್ನೋ ಪ್ಲ್ಯಾನ್ ಮಾಡಿ ಪ್ರಯೋಗ ಮಾಡಿದ್ಲು ಶುಂಭನಿಶುಂಭರ ಮೇಲೆ. ಶುಂಭನಿಶುಂಭರು ಅವರ ಸೈನ್ಯವನ್ನು ಕಳಿಸಿದ್ರು, ಒಂದೊಂದೇ ಒಂದೊಂದೇ ಧೂಮ್ರಾಕ್ಷನನ್ನು ಕಳಿಸಿದ್ರು. ಧೂಮ್ರಾಕ್ಷನ ದೇವಿ ಹುಂಕಾರದಿಂದ, ದೇವಿ ಒಂದು ನಿಶ್ವಾಸ ಮಾಡುವುದರಿಂದ ಅವನ್ನ ಬೂದಿ ಮಾಡಿಬಿಟ್ಲು.
ಹ್ಮ್ ಹ್ಮ್
ಮಹತ್ತರವಾದ ರೂಪವನ್ನು ಪಡೆದು ಚಂಡಮುಂಡರನ್ನು ನಾಶ ಮಾಡಿದ್ಲು. ಅದಾದಮೇಲೆ ರಕ್ತಬೀಜಾಸುರ ಬಂದ, ರಕ್ತಬೀಜಾಸುರನ ಸಂಹಾರ ಮಾಡಿದರು. ತನ್ನ ಅಷ್ಟೂ ಶಕ್ತಿಗಳನ್ನೆಲ್ಲ ಉಪಯೋಗಿಸ್ಕೊಂಡು ಯಾವ ಬ್ರಹ್ಮ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಮಾಹೇಂದ್ರಿ, ಚಾಮುಂಡ, ಈ ರೀತಿ ಎಲ್ಲ ಶಕ್ತಿ, ನಾರಸಿಂಹಿ ಎಲ್ಲ ಶಕ್ತಿಗಳನ್ನು ಉಪಯೋಗಿಸಿಕೊಂಡು ರಕ್ತಬೀಜನನ್ನು ನಾಶ ಮಾಡಿದ್ಲು.
ಹ್ಮ್
ಶಿವದೂತಿ ಎಲ್ಲ ಶಕ್ತಿಗಳು ಬಂದರು. ಅದಾದಮೇಲೆ ಶುಂಭನಿಶುಂಭರನ್ನು ಸಹ ಸಂಹಾರ ಮಾಡಿ ದೇವಿ ಯಾರ್ಯಾರಿಗೆ ಏನೇನು ಅನುಗ್ರಹ ಮಾಡಬೇಕೋ ಅದೆಲ್ಲವನ್ನು ಸಹ ಮಾಡಿಕೊಟ್ಲು. ಈ ರೀತಿಯಾಗಿ ಶುಂಭನಿಶುಂಭರನ್ನ ಸಂಹಾರ ಮಾಡೋಕ್ಕೆ ಪರಾಶಕ್ತಿ ಮಹಾಸರಸ್ವತಿಯ ರೂಪವನ್ನು ಪಡೆದು ಬಂದಳು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮೂರೂ ರೂಪಗಳಿಂದ ದೈತ್ಯರನ್ನು ನಾಶ ಮಾಡಿದಂತಹ ದೇವಿ ಯಾರಿದ್ದಾಳೋ ಅವಳು ಆದಿಪರಾಶಕ್ತಿ. ಅವಳನ್ನು ನಾವು ಈ ನವರಾತ್ರಿಯಲ್ಲಿ ಪೂಜಿಸ್ತೇವೆ. ಯಾವ ದೇವಿ ತ್ರಿಶಕ್ತ್ಯಾತ್ಮಕವಾಗಿ ಅಂದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸ್ವರೂಪಿಣಿಯಾಗಿ ಇಷ್ಟೆಲ್ಲ ದೈತ್ಯರನ್ನು ಸಂಹಾರ ಮಾಡಿದ್ಲೋ, ಇದಿಷ್ಟು ಈ ನವರಾತ್ರಿ ಒಂಬತ್ತು ದಿನಗಳಲ್ಲಿ ನಡೀತು.
ಹ್ಮ್
ಆದ್ದರಿಂದ ಯಾವುದೇ ಸಣ್ಣ ಪುಟ್ಟ ರಾಜನೇ ಯುದ್ಧಕ್ಕೆ ಹೋಗಿ ಬಂದ ಮೇಲೆ ಅವನೇನು ಅಂತ ಇಡೀ ಊರಿಗೆ ತೋರಿಸೋದು, ಒಂದು ಮೆರವಣಿಗೆ ಹೋಗಿ ಮಾಡುವುದಂತೂ ಸಾಮಾನ್ಯ ನಡೆದೇ ನಡೆಯುತ್ತೆ.
ಹೌದು <laughs> ಹೌದು ಪ್ರಚಾರ
ಹಾಗಂದಮೇಲೆ ಇನ್ನು ಈ ಮಹಾತಾಯಿ ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಉತ್ಸವ ಆಗಬೇಕಲ್ವಾ?
ಹಾಗೆ ಹಾಂ
ಎಂತಹ ಉತ್ಸವ ಅಂದರೆ ವಿಜಯದ ಉತ್ಸವ.
ಹ್ಮ್
ಆದ್ದರಿಂದ ಆ ವಿಜಯೋತ್ಸವ ಸೂಚಕವಾದಂತಹ ಆಚರಣೆ ಈ ನವರಾತ್ರಿಯ ಮಾರನೇ ದಿವಸ ಮಾಡಿದರು.
ಹ್ಮ್
ಅದು ದಶಮಿ ಆದ್ದರಿಂದ ಅದಕ್ಕೆ ವಿಜಯದಶಮಿ ಅನ್ನುವಂಥ ಹೆಸರು ಕೊಟ್ಟರು.
ವಿಜಯದಶಮಿ. ಓಕೆ.
ಈ ವಿಜಯದಶಮಿ ದಿನ ನಾವು ದೇವಿಯನ್ನು ಸಿಂಗಾರ ಮಾಡಿ ಒಳ್ಳೆ ಪಲ್ಲಕ್ಕಿಯಲ್ಲೋ ಅಥವಾ ಒಂದು ರಥದ ಮೇಲೋ ಕೂಡಿಸಿ ಅವಳನ್ನ ರಾಜಬೀದಿಗಳಲ್ಲಿ ಊರಿನಲ್ಲೆಲ್ಲ ಸಹ ಮೆರವಣಿಗೆ ರೂಪದಲ್ಲಿ ಕರ್ಕೊಂಡು ಹೋಗಿ ಎಲ್ಲರಿಗೂ ಸಹ ಅವಳ ದರ್ಶನವನ್ನು ಮಾಡಿಸಿ, ಪ್ರತಿ ಯಾರ ಕೈಲಾಗುತ್ತೋ ಬರೋಕ್ಕೆ ಬರೋಕ್ಕೆ ಆಗೋದಿಲ್ವೋ ಅವರಿಗೆಲ್ಲರಿಗೂ ಸಹ ದೇವಿಯ ದರ್ಶನ ಆಗಲಿ ಅನ್ನೋದು ರಥ ರಥೋತ್ಸವದ ಮೂಲ ಉದ್ದೇಶ.
ಹ್ಮ್ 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 ಉದ್ದೇಶ. ಹೌದು ಹೌದು.
ಹಾಗೆ ವಿಜಯದಶಮಿ ದಿನ ಅದನ್ನೂ ಸಹ ನೆರವೇರಿಸಿ ದೇವಿಯ ಅನುಗ್ರಹ ಎಲ್ಲರಿಗೂ ಇರಲಿ ಅನ್ನುವಂತಹ ಕೆಲಸವನ್ನು ಮಾಡ್ತೇವೆ. ಈ ರೀತಿಯಾದಂತಹ ಯಾವ ಉತ್ಸವ ಇತ್ತೋ ಈ ಉತ್ಸವ ನಮ್ಮ ಹಿಂದೆ ಐನೂರು ಆರುನೂರು ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ನಡೀತಾ ಇತ್ತು.
ಯಾಕೆ ನಡೀತಾ ಇತ್ತು ಅಂತಂದರೆ, ವಿಜಯನಗರದ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂತಹ ಹಕ್ಕಬುಕ್ಕರಿಗೆ ಗುರುಗಳಾದವರು ವಿದ್ಯಾರಣ್ಯರು.
ಹ್ಮ್
ಆ ವಿದ್ಯಾರಣ್ಯರು ಶೃಂಗೇರಿ ಶಾರದಾ ಪೀಠದ ಹತ್ತನೇ ಗುರುಗಳು, ಪೀಠಾಧಿಪತಿಗಳು.
ಹ್ಮ್
ಆದ್ದರಿಂದ ಅವರಲ್ಲಿದ್ದಂತಹ ತಪೋಬಲ ತಪಶಕ್ತಿಗಳನ್ನೆಲ್ಲ ಅವರು ಉಪಯೋಗಿಸಿಕೊಂಡು ಈ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಸಹಾಯ ಮಾಡಿದ್ರಲ್ಲ, ಅಂಥವರು ಈ ವಿಜಯದಶಮಿಯನ್ನು ಆಚರಣೆ ಮಾಡೋದ್ರಿಂದ ಸರ್ವ ವಿಜಯ ಆಗುತ್ತೆ ಇಲ್ಲಿರುವಂತಹ ರಾಜರುಗಳಿಗೆ, ಜನರುಗಳಿಗೆ ಅನ್ನುವಂತಹ ಉದ್ದೇಶದಿಂದ ವಿಜಯದಶಮಿಯ ಉತ್ಸವವನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಅನು ಅನುಮತಿ ಅನುಗ್ರಹವನ್ನು ಮಾಡ್ತಾರೆ. ಆದ್ದರಿಂದ ಆ ಕಾಲದಿಂದಲೂ ಸಹ ವಿಜಯದಶಮಿಯನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ವಿ.
ಹ್ಮ್ ಹ್ಮ್
ಇದು ಇತಿಹಾಸದಲ್ಲಿ ನಮಗೆ ಕಾಣುವಂತಹ ಮುಖ್ಯ ಇದು. ಇದನ್ನು ಕಂಡಂತಹ ಯದುವಂಶದ ರಾಜರುಗಳ, ನಮ್ಮ ಮೈಸೂರಿನ ಯದುವಂಶದ ರಾಜರುಗಳು ಅಂದರೆ ಇವರಿಗೆ ಆ ವಿಜಯನಗರ ಸಾಮ್ರಾಜ್ಯದಿಗೆ ನೆಂಟಸ್ತಿಕೆ ಇತ್ತು. ಅದರಿಂದ ಆ ನೆಂಟಸ್ತನ ಮತ್ತೆಲ್ಲ ಮತ್ತೆ ಅದೇ ಒಂದು ಪರಂಪರೆ ಮುಂದುವರಿಬೇಕು ಅನ್ನೋ ಒಂದು ಕಾರಣಕ್ಕೆ ಥೇಟ್ ಅದೇ ಥರ ಯಾವ ರೀತಿ ವಿಜಯನಗರದಲ್ಲಿ ಮಾಡ್ತಿದ್ರೋ ಅದೇ ಥರ ವಿಜಯದಶಮಿಯ ಉತ್ಸವವನ್ನು ಮೈಸೂರಿನಲ್ಲಿ ಅವರ ಸಾಮ್ರಾಜ್ಯ ಸ್ಥಾಪನೆ ಆದಮೇಲೆ ರಾಜರಾಜ ಒಡೆಯರು ಇವರೆಲ್ಲ ಪ್ರಾರಂಭ ಮಾಡಿದ್ರು.
ಸಾಮ್ರಾಜ್ಯ. ಹ್ಮ್ ಹ್ಮ್
ರಾಜ ಒಡೆಯರು ಮೊದಲನೆಯವರು, ಇವರು ಶುರು ಮಾಡಿದರು.
ಹ್ಮ್
ಅಲ್ಲಿ ಹೇಗೆ ಅಂಬಾರಿ ಮೇಲೆ ದೇವಿಯನ್ನಿಟ್ಟು ಮೆರವಣಿಗೆ ಮಾಡ್ತಿದ್ರು ಅನ್ನೋದಲ್ಲ, ಮೊದಲಿಗೆ ಅಂಬಾರಿಯಲ್ಲಿ ಮಹಾರಾಜರೇ ಹೋಗ್ತಿದ್ರು, ಮಹಾರಾಜರೇ ಹೋಗ್ತಿದ್ರು.
ಹಾಂ ಹಾಂ ಓಕೆ
ನಾವು ಇದಕ್ಕೂ ಮುಂಚೆ ಎರಡು ತಲೆಮಾರಿನ ಹಿಂದೆ ನೋಡಿದ್ರೆ ಮಹಾರಾಜರ ಅಂಬಾರಿಯಲ್ಲಿ ಕೂತು ಹೋಗ್ತಿದ್ರು.
ಹ್ಮ್ ಹ್ಮ್
ಆ ಮಹಾರಾಜರನ್ನ ಎಲ್ಲರೂ, ಯಾಕೆಂದರೆ ಯುದ್ಧವನ್ನು ಗೆದ್ದಂಥ ವಿಜಯವನ್ನು ಆಚರಿಸೋನು ರಾಜ ಅಲ್ವಾ, ಮೊದಲು ಅವನ ಮೂಲಕ ತಾನು ನಾವು ವಿಜಯನ ಆಚರಿಸೋರು, ಆದ್ದರಿಂದ ಮಹಾರಾಜರೇ ಹೋಗ್ತಾ ಇದ್ದಿದ್ದು.
ಹ್ಮ್
ಆಮೇಲೆ ಈ ಪ್ರಜಾಪ್ರಭುತ್ವ ಎಲ್ಲ ಬಂದ ಮೇಲೆ ರಾಜ ಆಡಳಿತ ನಿಂತಾದ ಮೇಲೆ ದೇವಿಯನ್ನು ಕೂಡಿಸಿ ಮೈಸೂರಿನಲ್ಲಿ ನಾವು ವಿಜಯದಶಮಿ ಆಚರಣೆ, ಅಂಬಾರಿ ಉತ್ಸವಗಳನ್ನೆಲ್ಲ ಸಹ ನೋಡ್ತೀವಿ. ಎಷ್ಟು ಖುಷಿ ಆಗುತ್ತೆ ಅದನ್ನು ನೋಡ್ತಿದ್ರೆ.
ಹೌದು
ಮತ್ತೆ ಇದು ನಭೂತೋ ನ ಭವಿಷ್ಯತಿ ಅನ್ನುವಂಥದ್ದು ಪ್ರತಿ ವರ್ಷವೂ ಒಂದೊಂದು ರೀತಿಯಾದಂತಹ ವಿಶೇಷತೆಯನ್ನು ಒಳಗೊಂಡಂತಹ ವಿಜಯದಶಮಿ ಆಚರಣೆ, ಅಂಬಾರಿ ಉತ್ಸವ ಎಲ್ಲ ನಡೆಯುತ್ತೆ.
ಹೌದು ಹೌದು.
ಈ ರೀತಿ ದೇವಿಯ ಅನುಗ್ರಹ ಎಲ್ಲರ ಮೇಲೆ ಸದಾ ಇದ್ದು ಎಲ್ಲರೂ ಸುಖ ಶಾಂತಿಯಿಂದಿರಲಿ, ದೇವಿಯ ಅನುಗ್ರಹ ಸದಾ ಕಾಲ ಪ್ರತಿಯೊಬ್ಬ ಜೀವಿಯ ಮೇಲೂ ಇರಲಿ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥಿಸೋಣ.